ನಮಸ್ತೆ ಮೇಡಮ್, ಆರಾಮಿದ್ದೀರಿ ಮೇಡಮ್.
ಹೇಗಿದ್ದೀರಾ? ಓಕೆ, ವರ್ಕ್ ಎಲ್ಲ ಹೇಗ್ ನಡೀತಾ ಇದೆ ಮೇಡಮ್?
ಬೇಸ್ ನಡೀತಿದ್ದೀರಿ ಮೇಡಮ್. ಬನ್ನಿ, ಒಳಗೆ ಬನ್ನಿ ಮೇಡಮ್.
ಓಕೆ, ಮಿಷಿನ್ ಬನ್ನಿ. ಹ್ಮ್ ಓಕೆ, ಹೇಗಿದ್ದೀರಾ ಮೇಡಮ್? ಫಸ್ಟ್
ಆರಾಮಿದ್ದೀರಿ ಮೇಡಮ್, ಆರಾಮಾಗಿ ವರ್ಕ್ ಮಾಡ್ತಿದ್ದೀವಿ.
ವರ್ಕ್ ಎಲ್ಲ ಹೇಗ್ ನಡೀತಾ ಇದೆ?
ಬೇಸ್ ನಡೀತಾ ಇದೆ ರೀ ಮೇಡಮ್ ವರ್ಕ್.
ಓಕೆ, ಮಿಷಿನ್ ಈಗ ಆಲ್ರೆಡಿ ತಗೊಂಡು ಸ್ಟಾರ್ಟ್ ಮಾಡಿದೀರಾ? ವರ್ಕ್ ಯಾವ ರೀತಿ ಏನು ಅಂದ್ಬಿಟ್ಟು ಪ್ರೋಸೆಸ್ ಮಾಡಿ.
ಮಾಡಿದೀವಿ ರೀ ಮೇಡಮ್. ನಾವು ಎರಡು ವರ್ಷ ಆಯ್ತು ಮೇಡಮ್ ತಗೊಂಡು.
ಓಕೆ,
ಎರಡು ವರ್ಷದಿಂದ ಯೂಸ್ ಮಾಡಕತ್ತಿದ್ದೀವಿ.
ಸ್ಟಾರ್ಟ್ ಮಾಡಿ, ಯಾವ ರೀತಿ ಮಾಡ್ತಿದ್ದೀರಾ ಅಂತ ಮಾಡಿ.
ಒಂದರಲ್ಲಿ ಮೂರು ಪೀಸ್ ಮಾಡಿ ಹಾಕ್ತಿದೀವಿ ಮೇಡಮ್ ನಾವು.
ಓಕೆ, ಇದನ್ನ ಎಷ್ಟು ಇಂಚು ಕಟ್ ಮಾಡ್ಕೊಂಡಿದ್ದೀರಾ ಮೇಡಮ್ ನೀವು?
ನಾಲ್ಕು ಇಂಚ್ ಮೇಡಮ್ ಇದು.
ಓಕೆ, ನಾಲ್ಕು ಇಂಚು ಕಟ್ ಮಾಡ್ಕೊಂಡು ಒಂದ್ರಲ್ಲಿ ಮೂರು ಹಾಕ್ತಿದ್ದೀರಾ.
ಒಂದರಲ್ಲಿ ಮೂರು ಮಾಡ್ತಿದೀವಿ ರೀ ಮೇಡಮ್ ನಾವು.
ಹ್ಮ್
ಈ ತರ ಹಾಕ್ಕೊಳ್ತೀವಿ.
ಹ್ಮ್ ಫಿನಿಶಿಂಗ್ ಆಗಿರೋದು ಯಾವ ರೀತಿ ಬರ್ತಿತ್ತು? ಓಕೆ, ಸೊ ವೀಕ್ಷಕರೇ ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಲಿಯರ್ ಆಗಿ ದೀಪದ ಬತ್ತಿ ಬಂದ್ಬಿಟ್ಟು ಬರ್ತಾ ಇದೆ. ಅವರು ತ್ರೀ ತ್ರೀ ಲೇಯರ್ಸ್ ಏನ್ ತೆಗೆದು ಹಾಕಿದ್ದಾರೆ. ಸೊ ಕ್ವಾಲಿಟಿ ನೋಡಿ ಯಾವ ರೀತಿ ಇದೆ, ಎಷ್ಟು ಫಿನಿಶಿಂಗ್ ನೀಟ್ ಆಗಿದೆ ಅನ್ಬಿಟ್ಟು. ಈ ವಿಡಿಯೋದಲ್ಲಿ ಫಸ್ಟ್ಲಿ ಏನ್ ತಿಳಿಸ್ಬೇಕು ಅಂತ ಅನ್ಕೊಂಡಿದೀವಿ ಅಂದ್ರೆ, ಬ್ರಾಂಚ್ ಫಸ್ಟ್ ನಾವ್ ಯಾಕೆ ಮಾಡಿದೀವಿ, ಇವಾಗ ವಿಡಿಯೋ ಯಾಕೆ ಇಲ್ಲಿ ಬಂದ್ ಕವರ್ ಮಾಡ್ತಾ ಇದೀವಿ ಅಂದ್ರೆ, ಮೈನ್ ಬಂದು ಲೇಡೀಸ್ಗೆ ಬಂದು ದೂರ ಬರೋದಕ್ ಆಗೋದಿಲ್ಲ. ಸೊ ಬೆಂಗಳೂರ್ ಬರ್ಬೇಕು ಅಥವಾ ತುಮಕೂರು ಬರ್ಬೇಕಂದ್ರೆ ಅವ್ರ ಕಷ್ಟ ಆಗತ್ತೆ. ಹಂಗಾಗಿ ನಾವು ನಿಯರೆಸ್ಟ್ ಇದೆ, ಅವ್ರಿಗೆ ನಿಯರ್ ಇದೆ ಬ್ರಾಂಚಸ್ ಅಂದ್ರೆ ಹೋಗಿ ನೋಡ್ತಾರೆ, ಪ್ರತಿಯೊಂದು ತಿಳ್ಕೊತಾರೆ. ಸೊ ಎಲ್ಲರಿಗೂ ಇನ್ಫಾರ್ಮೇಶನ್ ಮುಟ್ಟಿಸ್ಲಿಕ್ಕೆ ನಾವು ಬ್ರಾಂಚ್ ನ ಮಾಡ್ತಾ ಇದ್ವಿ. ಸೊ ಇವ್ರು ಬಂದು ಟೂ ಇಯರ್ಸ್ ಇಂದ ಮಾಡ್ತಾ ಇರೋದ್ರಿಂದ ಸೊ ನಮಗೆ ಬೇರೆಯವ್ರಿಗೆ ತಿಳಿಸೋದಕ್ ಬಂದ್ಬಿಟ್ಟು ಇವ್ರು ಸುಲಭ ಅಂತ ಒಂದೇ ಒಂದು ರೀಸನ್ಗೆ ನಾವು ಬ್ರಾಂಚ್ ಇವ್ರ ಕೈಲಿ ಕೊಟ್ಟು ಮಾಡಿಸ್ತಾ ಇದೀವಿ. ಸೊ ಇವ್ರು ಬಂದ್ಬಿಟ್ಟು ಇವ್ರು ಏನಂದ್ರೆ ಸ್ಟಾರ್ಟಿಂಗ್ ನಮ್ಮ ಹತ್ರದಿಂದ ಮಾಡಿ ಕಲ್ತ್ ಕಲ್ತ್ಕೊಂಡು ಮಾಡಿರೋದ್ರಿಂದ ಸೊ ಕಂಫರ್ಟಬಲ್ ಇದ್ದಾರೆ ಪ್ರತಿಯೊಂದು ಕೆಲಸದಲ್ಲೂ ಅಷ್ಟೇ, ಕಸ್ಟಮರ್ಸ್ ಗೈಡ್ ಮಾಡೋದ್ರಿಂದ ಹಿಡಿದು. ಸೊ ಈಗ ಆಲ್ರೆಡಿ ಕಾಂಟ್ಯಾಕ್ಟ್ಸ್ ನಾವು ಶೇರ್ ಮಾಡ್ತಾ ಇದ್ದೀರಿ, ಪ್ರತಿಯೊಂದು ರೆಸ್ಪಾನ್ಸ್ ಚೆನ್ನಾಗಿದೆ. ನಿಮ್ಗೆ ಈ ತರ ಇರುತ್ತೆ. ಇದೇನ್ ಬಂಡಲ್ ಇದೆಯಲ್ಲ ಕೆಳಗೆ ಸೇಮ್ ಈ ರೀತಿ ಬರುತ್ತೆ. ಸೊ ಇದನ್ನ ಬಂದು ಫೋರ್ ಫೋರ್ ಇಂಚಸ್ ಅಂತೆ ನಾವ್ ಯಾವ ರೀತಿ ಕಟ್ ಕಟ್ ಮಾಡ್ಕೊಳ್ತೀರಿ ಅಂತ ನೋಡಿ. ಈ ರೀತಿ ಫೋರ್ ಫೋರ್ ಇಂಚಸ್. ಈಗ ನಾನು ಕೈಯಲ್ಲಿ ತೋರಿಸ್ತಿದ್ದೀನಿ ಅಂತ ಯಾರು ಕೈ ಮೆಜರ್ಮೆಂಟ್ ಇಟ್ಕೊಳಕ್ ಹೋಗ್ಬೇಡಿ. ಇದು ಸ್ಕೇಲ್ ಅಲ್ಲಿ ಒನ್ಸ್ ನೀವು ನೋಡ್ಕೊಂಡು ಫೋರ್ ಫೋರ್ ಇಂಚಸ್ ಈ ತರ ಕಟ್ ಮಾಡ್ಕೋಬೇಕು. ಸೊ ಇದು ಫೋರ್ ಇಂಚ್ ಕಟ್ ಮಾಡ್ಕೊಂಡ ಮೇಲೇನೆ ನೀವು ಇದನ್ನ ತ್ರೀ ಲೇಯರ್ಸ್ ನಂತೆ ತೆಗೆದು ಹಾಕ್ಬೇಕಾಗತ್ತೆ ಹೀಗೆ. ಸೊ ಪ್ರತಿಯೊಬ್ರು ಬಂದು ಮಿಷಿನ್ ಬಗ್ಗೆ ಏನಿದೆಯೋ ನೀವು ಕ್ಲಾರಿಟಿ ತಿಳ್ಕೊಳ್ಳಿ. ಮೇಡಮ್ ಇರ್ತಾರೆ, ಹೇಳ್ಕೊಡ್ತಾರೆ, ಅವ್ರಿಗೂ ಫುಲ್ ಎಕ್ಸ್ಪೀರಿಯನ್ಸ್ ಇದೆ. ಆಮೇಲೆ ಬ್ರಾಂಚ್ ಎಲ್ಲಿದೆ ಇದು ಅಂದ್ರೆ ಸಿಂಧನೂರಲ್ಲಿ ಬ್ರಾಂಚ್ ಇರೋದು. ಸೊ ಇವ್ರ ಹೆಸರು ಬಂದ್ಬಿಟ್ಟು ನಾಗಲಕ್ಷ್ಮಿ ಅಂತ. ಸೊ ಯಾರಿಗ ಆಸಕ್ತಿ ಇದೆ ನೀವು ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಪರ್ಸನಲಿ ಇವ್ರನ್ನ ಮೀಟ್ ಮಾಡ್ಬೋದು. ಇವ್ರು ಯಾವ ರೀತಿ ಮಾಡ್ತಿದ್ದಾರೆ ಮತ್ತೆ ಪ್ಯಾಕಿಂಗ್ ಆಗಿರ್ಬೋದು, ಇವ್ರ ವರ್ಕ್ ಆಗಿರ್ಬೋದು, ಕಂಪ್ಲೀಟ್ ನೀವು ನೋಡಿ ನೀವು ಕ್ಲಾರಿಟಿ ತಗೊಂಡ ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಮಾಡ್ಕೋಬಹುದು. ಸೊ ಈ ಪ್ರತಿಯೊಬ್ಬರಿಗೂ ಏನಂದ್ರೆ ನಾವು ಹೆಲ್ಪ್ ಮಾಡ್ತಾ ಇರೋದು ಏನಂದ್ರೆ, ಜಾಸ್ತಿ ದೂರ ಬರಕ್ ಆಗಲ್ಲ ಅನ್ನೋದ್ರೆ ಮೈನ್ಲಿ ಹೇಳ್ತಾರೆ. ಮನೆಯಲ್ಲಿದ್ದು ಕೆಲಸ ಮಾಡ್ಬೇಕು ಅನ್ನೋ ಆಸಕ್ತಿ ಇರುತ್ತೆ, ಆದ್ರೆ ಮಾಡಕ್ಕೆ ಹೊರಗಡೆ ಎಲ್ಲೂ ಹೋಗೋದಕ್ಕಾಗೋದಿಲ್ಲ. ಈ ಮಿಷಿನ್ ಅಲ್ಲಿ ಇವಾಗ ನೀವೇನ್ ಪ್ರಾಸೆಸ್ ಮಾಡಿದ್ರಲ್ಲ, ಮಾಡಿರೋದು ಬಂದು ಯಾವ ರೀತಿ ಪ್ಯಾಕ್ ಮಾಡಿ ನೀವು ಕಳಿಸ್ತಾ ಇದ್ದೀರಾ?
ನಾವು ಈ ತರ ಮಾಡ್ತಿದ್ದೀವಿ ಮೇಡಮ್.
ಓಕೆ, ಪ್ಯಾಕಿಂಗ್ ಯಾವ ರೀತಿ ಅಂತ ತೋರಿಸಿ.
ಓಕೆ, ಈ ತರ ಇದೆ. ಇದು ಒಂದು ಕೆಜಿ ಪ್ಯಾಕಿಂಗ್.
ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಈ ತರ ಪ್ಯಾಕಿಂಗ್ ಇರ್ಬೇಕು. ಕಂಪ್ಲೀಟ್ ಇದು ಬಂಡಲ್ ಪ್ಯಾಕ್ ಇರುತ್ತೆ. ಇದನ್ನ ಟೆನ್ ಟೆನ್ ಗ್ರಾಮ್ ನಂತೆ ಪ್ಯಾಕ್ ಮಾಡ್ಬಿಟ್ಟು ಈ ರೀತಿ ಒಂದು ಕೆಜಿ ನೀವು ಪ್ಯಾಕ್ ಮಾಡಿ ಕೊಡ್ಬೇಕಾಗುತ್ತೆ. ಇದು ಒಂದ್ ರೀತಿ ಪ್ಯಾಕ್ ಆದ್ರೆ, ಸೊ ಲೆಂತ್ ಶೀಟ್ ಪ್ಯಾಕ್ ಅಂತ ಇರುತ್ತೆ. ಇದು ಬಂದು ಈ ರೀತಿ ಇರುತ್ತೆ. ಕವರ್ಸ್ ಲೇಬಲ್ಸ್ ನಮ್ ಕಡೆಯಿಂದ ನಾವೇ ಪ್ರೊವೈಡ್ ಮಾಡ್ತೀವಿ. ನೀವು ಈ ರೀತಿ ಪ್ಯಾಕ್ ಮಾಡ್ಬಿಟ್ಟು ಕೊಟ್ರೆ ಇದಕ್ಕೂ ಅದಕ್ಕೂ ಡಿಫ್ರೆನ್ಸಸ್ ಇರುತ್ತೆ. ನೀವು ಏನಿದ್ರು ಡೈರೆಕ್ಟ್ ಕಾಲ್ ಮಾಡಿ ತಿಳ್ಕೊಳ್ಳಿ, ಪ್ರತಿಯೊಂದು ನಿಮಗ್ ತಿಳಿಸ್ತಾರೆ. ಮತ್ತೆ ಈಗ ಇಷ್ಟು ಬಗ್ಗೆ ಮಾತಾಡೋ ಮಿಷಿನ್ ಯಾವ್ದು ಅಂತಾನೆ ನಾವ್ ಹೇಳಿಲ್ಲ, ಕ್ಷಮೆ ಇರ್ಲಿ, ದೀಪದ ಬತ್ತಿ ಮಿಷಿನ್ ಅಂತ. ಸೊ ಈಗ ಇವ್ರು ಆಲ್ರೆಡಿ ಟೂ ಇಯರ್ಸ್ ಇಂದ ಮಾಡ್ತಿದ್ದಾರೆ. ಮೇಡಮ್, ನಿಮಗ್ ವರ್ಕ್ ಬಗ್ಗೆ ಹೇಗ್ ಅನ್ನಿಸ್ತಾ ಇದೆ?
ಬೇಸಿದೆ ಮೇಡಮ್ ವರ್ಕ್.
ಓಕೆ, ನೀವು ದಿನಕ್ಕೆ ಎಷ್ಟು ಕೆಜಿ ಮಾಡ್ತಿದ್ದೀರಾ?
ಎರಡು ಕೆ ಜಿ ಮಾಡ್ತೀವಿ ರೀ.
ಓಕೆ, ನೀವು ನೀವು ಒಬ್ರೇ ಮಾಡ್ತೀರಾ ಅಥವಾ ನಿಮ್ ಫ್ರೀ ಟೈಮ್ ಅಲ್ಲಿ ಮಾಡ್ತೀರಾ, ಇಲ್ಲಾಂದ್ರೆ ಫುಲ್ ಟೈಮ್ ಮಾಡ್ತಾ ಇದ್ದೀರಾ, ಹೇಗೆ?
ನಾವು ಫ್ರೀ ಟೈಮಲ್ಲಿ ಅಂತ ಹೇಳಿದ್ರೆ ಮುಂಜಾನೆಯಿಂದ ಮಾಡ್ತಿರ್ತೀವಿ.
ಓಕೆ, ನಿಮ್ಮ ನೀವು ಇವಾಗ ಯಾರಿಗಾದ್ರೂ ಬೇರೆ ಕಸ್ಟಮರ್ಸ್, ನಮ್ ಕಸ್ಟಮರ್ಸ್ Harini Enterprises ಇಂದ ಬಂದಿದ್ದಾರೆ ಅಂದ್ರೆ ನಿಮ್ ಕಾಂಟ್ಯಾಕ್ಟ್ ನಂಬರು ನಾನು ಅವ್ರಿಗೆ ಶೇರ್ ಮಾಡ್ಬೋದಾ?
ಮಾಡ್ಬೋದು ರೀ ಮೇಡಮ್, ತಿಳಿಸ್ಕೊಡ್ತೀವಿ, ತಿಳಿಸ್ಕೊಡ್ತಿದ್ದೀನಿ ಮೇಡಮ್, ತಿಳಿಸ್ಕೊಡ್ತೀನಿ.
ತಿಳಿಸ್ಕೊಡ್ತೀರಾ? ಬೇರೆಯವ್ರಿಗೆಲ್ಲ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡ್ತೀರಾ? ಓಕೆ, ನೀವು ನೋಡ್ತಾ ಇದ್ದೀರಾ, ಇವರು ಬಂದ್ಬಿಟ್ಟು ಈಗ ಆಲ್ರೆಡಿ ಮಾಡಿರೋದ್ರಿಂದ ಅವ್ರಿಗೆ ಫುಲ್ ಎಕ್ಸ್ಪೀರಿಯನ್ಸ್ ಇದೆ. ಪ್ರತಿಯೊಂದು ನೀವು ಇವ್ರ ಹತ್ರ ಡೈರೆಕ್ಟ್ ಆಗಿ ಬಂದು ಕೇಳಿ ತಿಳ್ಕೊಳ್ಳಿ. ಬಹಳ ಖುಷಿಯಿಂದ ಇವ್ರು ಮಾಡ್ತಿದ್ದಾರೆ. ನೀವ್ ಇನ್ ಕೇಸ್ ಅದ್ ಮಾಡ್ಬೇಕು, ನಾನ್ ಮನೇಲೆ ಕೂತ್ಕೊಂಡು ಆರಾಮಾಗಿ ನಾನು ಸೆಟ್ಲ್ ಆಗ್ಬೇಕು, ಮಾಡ್ಕೋಬೇಕು ಅನ್ನೋಂಗಿದ್ರೆ ಧೈರ್ಯವಾಗಿ ಮುಂದೆ ಬಂದು ನೋಡಿ ಏನಿದೆ ತಿಳ್ಕೊಂಡು ನೀವು ಪ್ರಯತ್ನ ಮಾಡ್ಬೋದು. ಈಗ ಇಟ್ಕೊಳ್ಳಿಕ್ಕೆ ಕೆಲವ್ರಿಗೆ ಕನ್ಫ್ಯೂಸ್ ಇರುತ್ತೆ. ರೀಸನ್ ಏನಂದ್ರೆ, ನಾನು ಮಿಷಿನ್ ಇಟ್ಕೊಂಡು ಮನೇಲಿ ಮಾಡ್ಬೋದಾ, ಮಾಡಕ್ ಆಗತ್ತಾ, ನನ್ಗೆ ಎಷ್ಟು ಪ್ಲೇಸ್ ಬೇಕು ಅನ್ನೋದು ಸುಮಾರಷ್ಟು ಜನ ಕೇಳ್ತಾರೆ. ಸೊ ಒಂದು ಟೀ ಪಾಯಿನಷ್ಟು ಜಾಗ ಇದ್ರೆ ಸಾಕು. ಈಗ ಆಲ್ರೆಡಿ ನೀವು ನೋಡ್ತಿದ್ದೀರಾ ಎಷ್ಟು ಸ್ಪೇಸ್ ಅಲ್ಲಿ ನಾವು ಮಿಷಿನ್ ಇಟ್ಟಿದ್ದೀರಾ ಅಂತ. ಸೊ ರಾ ಮೆಟೀರಿಯಲ್ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ಜಾಗ ಬೇಕಾಗುತ್ತೆ, ಅಷ್ಟು ಬಿಟ್ರೆ ನಿಮ್ಗೆ ಇದೇನ್ ಜಾಸ್ತಿ ಜಾಗ ಕನ್ಸ್ಯೂಮ್ ಮಾಡುತ್ತೆ ಅನ್ನೋ ತರ ಏನು ಇಲ್ಲ. ಸಿಂಪಲ್ ಅಂಡ್ ಈಸಿ ವೇ, ಆರಾಮಾಗಿ ಮಾಡ್ಕೋಬಹುದು. ನೀವು ಮಾಡಿದಾದ್ಮೇಲೆ ಕೆಲವರೆಲ್ಲ ಏನಂದ್ರೆ ಟಿವಿ ನೋಡ್ತಾ ಅದ್ರ ಮುಂದೆನೆ ಕುತ್ಕೊಂಡ್ ಮಾಡೋರು ಇದಾರೆ. ಸೊ ಅವರು ದಿನನಿತ್ಯನು ದಿನಚರಿ ಏನ್ ನಡೆಯುತ್ತೆ ಅದ್ರ ಮಧ್ಯದಲ್ಲಿ ಏನ್ ಮಾಡ್ಕೊಂತ ಇದಾರೆ. ಕೆಲವ್ರು ಏನಂದ್ರೆ ಬಿಟ್ಬಿಟ್ಟು ಸೈಲೆಂಟ್ ಆಗಿ ಮಿಷಿನ್ ಅಲ್ಲಿ ವರ್ಕ್ ಮಾಡೋರು ಇದಾರೆ. ಟೈಮ್ ಪಾಸ್ ಆದಂಗೂ ಆಗುತ್ತೆ, ಈ ಕಡೆ ಕೆಲ್ಸನೂ ಆಗುತ್ತೆ, ಎರಡೂ ತರ ಮಾಡ್ತಾರೆ. ಸೊ ಸಿಂಪಲ್ ಇದೆ, ಇದೇನ್ ದೊಡ್ಡ ನಿಮ್ ಕಾಂಪ್ಲಿಕೇಶನ್ ಇಲ್ಲ. ಪ್ಲೇಸ್ ಆಗಿರ್ಬೋದು, ನೀವು ಮಾಡೋ ವರ್ಕ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕಂಫರ್ಟಬಲ್ ಇದೆ. ಆಮೇಲೆ ಮಿಷಿನ್ ಎಲ್ಲಿ ಯಾವ ಕಡೆ ಬೇಕಾದ್ರೂ ಇಟ್ಕೋಬಹುದು ನೀವು, ಫಿಕ್ಸಿಂಗ್ ಏನಿಲ್ಲ, ಎಲ್ಲಿ ಬೇಕಾದ್ರೂ ಇಟ್ಕೋಬಹುದು, ಸಿಂಪಲ್. ಒಂದ್ ದಿನಕ್ಕೆ ನೀವು ಎರಡು ಕೆಜಿ ಮಾಡ್ತಿದ್ದೀನಿ ಅಂತ ಹೇಳಿದ್ರಿ, ನೀವು ಫುಲ್ ಟೈಮ್ ಮಾಡ್ತೀರಾ ಅಥವಾ ಫ್ರೀ ಟೈಮ್ ಅಲ್ಲಿ ಮಾತ್ರ ಮಾಡ್ತಾ ಇದ್ದೀರಾ?
ಫುಲ್ ಟೈಮ್ ಮಾಡಿದ್ರೆ ಎರಡು ಕೆ ಜಿ ಮಾಡ್ತೀವಿ ರೀ.
ಓಕೆ,
ಒಂದೊಂದು ದಿನ ಒಂದ್ ನಾಲ್ಕು ತಾಸು ಟೈಮ್ ಮಾಡಿದ್ರೆ ನಾವು ಒಂದು ಕೆ ಜಿ ಮಾಡ್ಕೊಂಡು ಬಿಡ್ತಿರ್ತೀವಿ ರೀ ಅದನ್ನ.
ಹ್ಮ್ ಹ್ಮ್ ಓಕೆ, ತಿಂಗಳಿಗೆ ನೀವು ಎಷ್ಟು ಅರ್ನ್ ಮಾಡ್ತಾ ಇದ್ದೀರಾ ಮೇಡಮ್ ಈ ಮಿಷಿನ್ ಇಂದ?
ನಾವು ದಿನಕ್ಕೆ ಸುಲಭವಾಗಿ ಒಂದು ನಾಲ್ಕುನೂರರಿಂದ ಐದ್ನೂರು ಮಾಡ್ತಿರ್ತೀವಿ.
ಓಕೆ, ಅವರೇಜ್ ಆಗಿ ತಿಂಗ್ಳಿಗೆ ಹದಿನೈದು ಸಾವಿರ ನೀವು ಮಾಡ್ಕೊಂತ ಇದ್ರ.
ಹಾಂ ಸರ್, ಹಾಂ, ಮಾಡ್ತಿರ್ತೀವಿ.
ಸೊ ಲೇಡೀಸ್ಗೆ ನೀವ್ ಹೇಳೋದಾದ್ರೆ ನಿಮ್ಮ ಅನಿಸಿಕೆ, ಯಾರೆಲ್ಲ ಮಾಡ್ಕೊಬೋದು, ಯಾವ ರೀತಿ ಇದನ್ನ ಉಪಯೋಗ ಮಾಡ್ಕೊಬೋದು?
ಮನೆಯಲ್ಲಿ ಫ್ರೀ ಆಗಿದ್ದವ್ರು ಯಾರನ್ನ ಮಾಡ್ಬೋದ್ರಿ.
ಹ್ಮ್
ನಾವು ಸಣ್ಣ ವಯಸ್ಸವ್ರು ಅಂತಲ್ಲ, ದೊಡ್ಡವರುನು ಖಾಲಿ ಇದ್ದವ್ರು ಯಾರಾದ್ರೂ ಮಾಡ್ಬೋದು.
ಓಕೆ.
ಒಂದು ಏಜ್ ಏಜಿಂದ ಅರವತ್ತು ವರ್ಷ ತನಕ ಯಾರಾದ್ರೂ ಮಿನಿಮಮ್ ಇದನ್ನ ಮಾಡ್ಬೋದು.
ಹ್ಮ್ ಹ್ಮ್
ಎದಕ್ಕಂದ್ರೆ ಇದರಲ್ಲಿ ಅಷ್ಟು ಕಷ್ಟ ಪಡೋದು ಏನಿಲ್ಲ ಅದ್ರಲ್ಲಿ.
ಓಕೆ. ನೀವು ಮಾಡಿದ ಪ್ರಾಡಕ್ಟ್ ನ ನೀವು ಸ್ಟಾಕ್ ಎಲ್ಲಿ ಕಳಿಸ್ತೀರಾ? ಬೆಂಗಳೂರಿಗೆ ಕಳಿಸ್ತೀರಾ ಅಥವಾ ನೀವು ಇಲ್ಲಿ ಓನ್ ಮಾರ್ಕೆಟಿಂಗ್ ಏನಾದ್ರು ಮಾಡ್ತಾ ಇದ್ದೀರಾ?
ಇಲ್ಲ ರೀ ಮೇಡಮ್, ನಾವು ರಿಟರ್ನ್ ಕೊಡ್ತೀವಿ ರೀ ಅದನ್ನೆಲ್ಲ, ಬೈಬ್ಯಾಕ್ ಹೋಗ್ತೀವಿ.
ಓಕೆ, ನಿಮ್ಗೆ ಆನ್ ಟೈಮ್ ಪೇಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿ ಬರ್ತಾ ಇದೆಯಾ?
ಹಾ, ಕರೆಕ್ಟಾಗಿ ಆಗ್ತದೆ.
ಓಕೆ, ನೀವು ಇವಾಗ ಮಾಡ್ತಾ ಇರೋ ವರ್ಕ್ ಅಲ್ಲಿ ಬಂದ್ಬಿಟ್ಟು ನೀವು ರಿಟರ್ನ್ ಕಳಿಸ್ತೀರಲ್ಲ, ಬೈಬ್ಯಾಕ್ ಅಗ್ರಿಮೆಂಟ್ ಎಷ್ಟು ವರ್ಷ ಹೇಳಿದಾರೆ ನಿಮ್ಗೆ?
ಮೂರು ವರ್ಷ ಹೇಳಿದ್ದಾರೆ ಮೇಡಮ್.
ಓಕೆ, ಮೂರು ವರ್ಷ ಆದ್ಮೇಲೆ
ಅದು ಅವ್ರು ಮತ್ತೆ ಬೈ ಮಾಡ್ತೀವಿ, ರಿಟರ್ನ್ ಮಾಡ್ತೀವಿ ಅಂತ ಅಂದಿದ್ರಿ, ಅದು ರಿನ್ಯೂವಲ್ ಮಾಡ್ತೀವಿ ಅಂತಂದ್ರಿ.
ರಿನ್ಯೂವಲ್ ಮಾಡ್ಕೋಬಹುದು. ಓಕೆ, ಸೊ ನೋಡ್ತಾ ಇರ್ಬೋದು ವೀಕ್ಷಕರೇ, ಪ್ರತಿಯೊಂದು ನಿಮ್ ಕಣ್ ಮುಂದೆನೆ ಇದೆ. ಇವ್ರಿಗೆ ಬೈಬ್ಯಾಕ್ ಅಗ್ರಿಮೆಂಟ್ ಆಗಿರ್ಬೋದು ಅಥವಾ ಸ್ಟಾಕ್ ರಿಟರ್ನ್ ನಾವು ತಗೊಳ್ಳೋದಾಗಿರ್ಬೋದು, ಟ್ರಾನ್ಸ್ಪೋರ್ಟ್ ಬಗ್ಗೆ ಆಗಿರ್ಬೋದು. ಸೊ ಕಂಪ್ಲೀಟ್ ನೀವು ಫೋನ್ ಮಾಡಿ ಪ್ರತಿಯೊಂದು ತಿಳ್ಕೊಳ್ಳಿ. ಇವ್ರು ಈಗ ಏನ್ ಮಾಡ್ತಿದ್ದಾರೆ, ಸ್ಟಾಕ್ ನ ಬಂದು Harini Enterprises ಕಂಪ್ನಿಗೆ ಕೊಡ್ತಿದ್ದಾರೆ. ಆರಾಮಾಗಿ ಅವರು ಮನೇಲಿ ಕುತ್ಕೊಂಡು ದಿನಕ್ಕೆ ನಾನೂರಿಂದ ಐನೂರು ರೂಪಾಯಿ ಅಂದ್ರೆ ತಿಂಗ್ಳಿಗೆ ಹದಿನೈದು ಸಾವಿರ ತನಕ ಮಾಡ್ಕೊಂತ ಇದ್ದಾರೆ. ಅವ್ರು ಫುಲ್ ಟೈಮ್ ಮಾಡ್ತಿದ್ದ ಫುಲ್ ಟೈಮ್ ಮಾಡ್ತಿಲ್ಲ ಇದನ್ನ, ಫ್ರೀ ಟೈಮ್ ಅಲ್ಲಿ ಕೆಲವು ಸಾರಿ ಫುಲ್ ಟೈಮ್ ಮಾಡ್ತಾರೆ, ಕೆಲವು ಸಾರಿ ಪಾರ್ಟ್ ಟೈಮ್ ಮಾಡ್ತಾರೆ. ಸೊ ವರ್ಕ್ ಎಲ್ಲ ಹೀಗಿದೆ, ನೀವು ನೋಡ್ತಾ ಇದ್ದೀರಾ. ನಿಮ್ಗೆ ಯಾರಿಗ್ ಇಂಟ್ರೆಸ್ಟ್ ಇದೆಯೋ ನೀವು ಧೈರ್ಯವಾಗಿ ಬಂದು ತಿಳ್ಕೊಂಡು ಮಾಡ್ಬೋದು.